ನಮಸ್ಕಾರ ಮಹಾಜನಗಳೇ, ನಿಮಗೆಲ್ಲ ದೇವರಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಇಂದು ತಿಳಿಸಬಯಸುವ ನೂತನ ಮಾಹಿತಿ ಏನೆಂದರೆ ಮನಿ ಪ್ಲಾಂಟ್. ಇದರ ಬಗ್ಗೆ ನಿಮಗೆ ಹೇಳುವುದೇನೆಂದರೆ, ಮನಿ ಪ್ಲಾಂಟ್ ಒಂದು ಲಕ್ಷ್ಮೀ ರೂಪದ ಸಂಕೇತ ಎಂದು ನಂಬಲಾಗಿದೆ. ಇದೇ ಕಾರಣಕ್ಕೆ ಬಳ್ಳಿಯನ್ನು ಭೂಮಿಗೆ ಸ್ಪರ್ಶಿಸಲು ಬಿಡಬಾರದು. ಮನಿ ಪ್ಲಾಂಟನ್ನು ಮನೆಯ ಒಳಗೆ ಬೆಳೆಸುವುದು ತುಂಬ ಉತ್ತಮ. ಮನೆಯ ಗಾಳಿಯನ್ನು ಶುದ್ಧಗೊಳಿಸುತ್ತದೆ, ಮನೆಯ ವಾತಾವರಣವನ್ನು ಉತ್ತಮಗೊಳಿಸುತ್ತದೆ. ಇದನ್ನು ದೇಶ ವಿದೇಶಗಳಲ್ಲಿ ಕೂಡ ಬೆಳೆಸುತ್ತಾರೆ. ಸುಖ ಸಮೃದ್ಧಿ ಯಾರಿಗೆ ಬೇಡ ಹೇಳಿ? ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡುವ ಪ್ರಶ್ನೆ ಏನೆಂದರೆ, ನಮ್ಮ ಮನೆಯಲ್ಲೂ ಮನಿ ಪ್ಲಾಂಟ್ ಇದೆ, ಆದರೆ ನಮಗೆ ಇನ್ನೂ ಯಾವ ಅದೃಷ್ಟವೂ ಇಲ್ಲ, ಮಣ್ಣು ಮಸಿಯೂ ಇಲ್ಲ. ಪ್ರಪಂಚದಲ್ಲಿರುವ ಎಲ್ಲ ಸಮಸ್ಯೆಗಳು ನಿಮಗೆ ಇದೆ ಎಂದು ಭಾಸವಾಗುತ್ತಿದೆಯೇ? ಮೊದಲು ನೀವು ಮಾಡುವ ತಪ್ಪುಗಳನ್ನು ತಿಳಿದುಕೊಳ್ಳಿ, ಆನಂತರ ಅದೃಷ್ಟದ ವೈಭೋಗ ತಾಂಡವಾಡುವುದನ್ನು ನೋಡುವಿರಂತೆ. ಮೊದಲಿಗೆ ಯಾವುದೇ ಕಾರಣಕ್ಕೂ ಮನಿ ಪ್ಲಾಂಟನ್ನು ನೀಲಿ ಬಣ್ಣದ ಪಾಟಲ್ಲಿ ಹಾಕಬೇಡಿ. ಮನಿ ಪ್ಲಾಂಟನ್ನು ಸೋಮವಾರ, ಗುರುವಾರ ಮಧ್ಯಾಹ್ನ 12 ಗಂಟೆ ಒಳಗೆ ನೆಡಬೇಕು. ಇಲ್ಲವಾದರೆ ಶುಕ್ರವಾರ ಸಂಜೆ 6ರಿಂದ 7 ಗಂಟೆ ಅಷ್ಟರಲ್ಲಿ ನೆಡಬೇಕು. ಮನಿ ಪ್ಲಾಂಟನ್ನು ಯಾವುದೇ ಕಾರಣಕ್ಕೂ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಬೇಡಿ. ಈ ಸಸ್ಯವನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡುವುದು ತುಂಬ ತುಂಬ ಉತ್ತಮ. ಆಗ್ನೇಯ ದಿಕ್ಕು ಗಣಪತಿಗೆ ಇಷ್ಟವಾದ ದಿಕ್ಕು. ಈ ದಿಕ್ಕಿನಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಇರುತ್ತದೆ. ಆದ್ದರಿಂದ ಧನಲಾಭ, ಮನಃಶಾಂತಿ, ಆರೋಗ್ಯ ಸಮಸ್ಯೆ ಎಲ್ಲವೂ ಪರಿಹಾರವಾಗುತ್ತದೆ. ಇದಕ್ಕೆ ಶುಕ್ರವಾರದಂದು ಕೆಂಪು ಬಣ್ಣದ ದಾರವನ್ನು ಕಟ್ಟಿದರೆ ಇನ್ನೂ ಉತ್ತಮ. ಹಾಗೆ ಕೆಂಪು ಬಣ್ಣದ ಪಾಟಲ್ಲಿ ಮನಿ ಪ್ಲಾಂಟನ್ನು ಇದ್ದರೆ ಒಳ್ಳೆಯದು. ಇದಕ್ಕೆ ಪ್ರತಿದಿನ 2 ಬಾರಿಯಾದರೂ ನೀರನ್ನು ಹಾಕಬೇಕು. ಆರ್ಥಿಕ ಸಮಸ್ಯೆಗಳು ದೂರಾಗಲು ಮನಿ ಪ್ಲಾಂಟಲ್ಲಿ 5 ಕಾಯಿನ್ಗಳನ್ನು ಹಾಕಿಡಬೇಕು. ಪಾಟ ಇಲ್ಲದೆ ಎಲ್ಲ ಬಾಟಲಿಯನ್ನು ಬಳಸುವುದಾದರೆ ಬಾಟಲಿಯಲ್ಲಾದರೂ 5 ಕಾಯಿನನ್ನು ಹಾಕಬಹುದು. ನೀವೇನಾದರೂ ಮನೆ ಖಾಲಿ ಮಾಡಿ ಬೇರೆ ಮನೆಗೆ ಹೋಗುವುದಾದರೆ ಆ ಮನೆಗೆ ಅದೇ ಗಿಡವನ್ನು ತೆಗೆದುಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಸಂಬಂಧಿ, ಸ್ನೇಹಿತರು ಎಂದು ಗಿಡವನ್ನು ಕೊಡಬಾರದು. ನೀವು ಹಾಗೆ ಮಾಡಿದರೆ ನಿಮ್ಮ ಅದೃಷ್ಟ ಬೇರೆಯವರಿಗೆ ಕೊಟ್ಟ ಹಾಗೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಗಿಡವನ್ನು ಕುಬೇರ ಮೂಲೆಯಲ್ಲಿ ಇಡುವುದು ಉತ್ತಮವಲ್ಲ. ಹೇಳುವುದೇನೆಂದರೆ, ಮೊದಲು ಪಾಲನೆ ಮಾಡಿ, ಆನಂತರ ನಿಮ್ಮ ಮನೆಯ ಅಭಿವೃದ್ಧಿಯನ್ನು ನೋಡಬಹುದು. ಹಾಗಂತ ಮನೆ ತುಂಬ ಮನಿ ಪ್ಲ್ಯಾಂಟನ್ನು ಹಾಕಿ ಮನೆಯಲ್ಲಿ ಕೂತು ಇನ್ನೂ ಮನಿ ಬಂದಿಲ್ಲ ಅಂದುಕೊಂಡರೆ ಮನಿ ಮನೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಾ. ದಯಮಾಡಿ ಮಾಡೋ ಕೆಲಸವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ. ಜಯ ನಿಮ್ಮದಾಗಿ ನಿಮ್ಮೆಲ್ಲ ಆಸೆ ಕನಸು ಈಡೇರುತ್ತದೆ. ಮನಿ ಪ್ಲಾಂಟ್ ಇದ್ದರೆ ನಿಮ್ಮ ಎಲ್ಲ ಆಸೆ ಕನಸು ನೆಮ್ಮದಿ ನಿಮಗೆ ಸಿಗುವುದು ಕಡಾಖಂಡಿತ.
ಇದನ್ನು ಕಾದು ನೋಡಿ. ಇನ್ನಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳಲು ನಾನು ಇಷ್ಟಪಡುತ್ತೇನೆ. ಇನ್ನಷ್ಟು ಮಾಹಿತಿಗಳು ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಳೋಣ.